Hello my dear student, Drona coaching classes YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. 2021ನೇ ಸಾಲಿನ ಮೊರಾರ್ಜಿ ಪರೀಕ್ಷೆಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಕೀ ಉತ್ತರಗಳನ್ನು ಚರ್ಚಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, 61ನೇ ಪ್ರಶ್ನೆ, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಯಾವುದು? ನೋಡಿ ಮಕ್ಕಳೇ, ಕಾರ್ಬೋಹೈಡ್ರೇಟ್ ಮತ್ತು ಲಿಪಿಡ್ ಇವು ನಮ್ಮ ದೇಹಕ್ಕೆ ಶಕ್ತಿಯನ್ನು ಕೊಡುತ್ತವೆ. ಪ್ರೋಟೀನ್ ನಮ್ಮ ದೇಹದ ಬೆಳವಣಿಗೆಗೆ ಸಹಾಯವಾಗುತ್ತದೆ. ವಿಟಮಿನ್ ನಮ್ಮ ದೇಹದ ರಕ್ಷಣೆಯನ್ನು ಮಾಡುತ್ತದೆ. ಹಾಗಾದರೆ ತಮ್ಮೆಲ್ಲರಿಗೂ ಈ ಒಂದು ಆನ್ಸರ್ ಅರ್ಥ ಆಯಿತು. ನಮ್ಮ ದೇಹದ ಬೆಳವಣಿಗೆ ಮಾಡುವಂತಹ ಒಂದು ಪೋಷಕಾಂಶ ಯಾವುದು ಅಂದಾಗ ಪ್ರೋಟೀನ್ ಎಂಬುದು ಸರಿಯಾದಂಥ ಒಂದು ಉತ್ತರವಾಗುತ್ತದೆ. 62ನೇ ಪ್ರಶ್ನೆ, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಸರಿಯಾದಂಥ ಉತ್ತರ ನವಣೆ. 63ನೇ ಪ್ರಶ್ನೆ, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕುತ್ತಾರೆ. ಉಪ್ಪಿನಕಾಯಿ ಕೆಡದಂತೆ ಇಡಲು ಹೆಚ್ಚಿಗೆ ಉಪ್ಪನ್ನು ಸೇರಿಸಬೇಕು. 64ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಇಲ್ಲಿ ಇಟ್ಟಿಗೆ ಒಂದು ಘನವಸ್ತು ಆಗಿರೋದ್ರಿಂದ ಘನವಸ್ತುವಿನಲ್ಲಿ ಕಣಗಳು ಒತ್ತೊತ್ತಾಗಿರುತ್ತವೆ ಮತ್ತು ನಿರ್ದಿಷ್ಟವಾಗಿ ಜೋಡಿಸಲ್ಪಟ್ಟಿರುತ್ತವೆ. ಹಾಗಾದರೆ ಸರಿಯಾದಂಥ ಉತ್ತರ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ. ಓಕೆ, ಮೊದಲನೇ ಆಯ್ಕೆ ನೋಡಿದಾಗ ತುಂಬ ವಿರಳವಾಗಿರುತ್ತವೆ. ತುಂಬ ವಿರಳವಾಗಿರುತ್ತವೆ ಎಂಬುದು ಇದು ಒಂದು ಅನಿಲ ವಸ್ತುವಾಗಿರುತ್ತದೆ. ಸ್ವಲ್ಪ ವಿರಳವಾಗಿರುತ್ತವೆ, ಸ್ವಲ್ಪ ವಿರಳವಾಗಿರುತ್ತವೆ ಎಂಬುದು ಒಂದು ದ್ರವ ವಸ್ತುವಾಗಿರುತ್ತದೆ. ಕಣಗಳು ಸರಿಯಾಗಿ ಜೋಡಣೆಯಾಗಿರುವುದಿಲ್ಲ, ಇದು ಯಾವುದಕ್ಕೆ ಸಂಬಂಧಪಡುವುದಿಲ್ಲ. ಅದೇ ರೀತಿ ಹಾಗಾದರೆ ಸರಿಯಾದಂಥ ಉತ್ತರ ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ, ಇದು ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ 65ನೇ ಪ್ರಶ್ನೆ, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿರುತ್ತವೆ. ಓಕೆ ಮಕ್ಕಳೇ, ಅಣೆಕಟ್ಟಿನಲ್ಲಿರುವಂಥ ನೀರು ಒಂದು ಪ್ರಚನ್ನ ಶಕ್ತಿಯನ್ನು ಹೊಂದಿರುತ್ತವೆ. ಹಾಗಾದರೆ ಪ್ರಚನ್ನ ಶಕ್ತಿ ಎಂದರೆ ಏನು? ಒಂದು ವಸ್ತು ತಾನಿರುವ ಸ್ಥಳದಲ್ಲಿ ಪಡೆಯುವಂತಹ ಶಕ್ತಿಯನ್ನೇ ನಾವು ಪ್ರಚನ್ನ ಶಕ್ತಿ ಎಂದು ಕರೆಯುತ್ತೇವೆ. ಹಾಗಾದರೆ ಚಲನ ಶಕ್ತಿ ಎಂದರೇನು? ಚಲನೆಯಿಂದ ಪಡೆಯುವಂತಹ ಶಕ್ತಿಯನ್ನು ಚಲನ ಶಕ್ತಿ ಎಂದು ಕರೆಯುತ್ತೇವೆ. ವಿದ್ಯುತ್ ಶಕ್ತಿ, ವಿದ್ಯುತ್ನಿಂದ ಪಡೆಯುವಂತಹ ಶಕ್ತಿಯನ್ನು ವಿದ್ಯುತ್ ಶಕ್ತಿ ಎಂದು ಕರೆಯುತ್ತೇವೆ. ಸ್ನಾಯು ಶಕ್ತಿ, ನಮ್ಮ ಶರೀರದಲ್ಲಿ ರಾಸಾಯನಿಕ ಬದಲಾವಣೆಯಿಂದ ಉಂಟಾಗುವಂತಹ ಶಕ್ತಿಯನ್ನೇ ಸ್ನಾಯು ಶಕ್ತಿ ಎಂದು ಕರೆಯುತ್ತೇವೆ. ಓಕೆ, ಹಾಗಾದರೆ ಸರಿಯಾದಂಥ ಉತ್ತರ ಪ್ರಚನ ಶಕ್ತಿ ಆಯಿತು. ಓಕೆ, 66ನೇ ಪ್ರಶ್ನೆ, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ ಡ್ಯಾಶ್. ಎಲ್ಲ ಶಕ್ತಿಗಳ ಮೂಲ ಆಕಾರ ಸೂರ್ಯ ಆಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಲು. ಇದು ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟ್ ಪ್ರಶ್ನೆ, 68ನೇ ಪ್ರಶ್ನೆ, ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಹಾಗಾದರೆ ಮನುಷ್ಯ ಒಂದು ನಿಮಿಷಕ್ಕೆ 72 ಬಾರಿ ಉಸಿರಾಟವನ್ನು ಮಾಡುತ್ತಾನೆ. ಹೌದಾ? ನೆಕ್ಸ್ಟ್ ಪ್ರಶ್ನೆ ನೋಡಿದಾಗ, ಉಸಿರಾಟ ಕ್ರಿಯೆಯಲ್ಲಿ ಆಮ್ಲಜನಕವನ್ನು ಒಳ ತೆಗೆದುಕೊಳ್ತೀವಿ, ಇಂಗಾಲದ ಡೈಆಕ್ಸೈಡನ್ನು ನಾವು ಹೊರಬಿಡ್ತೇವೆ. ಅದನ್ನು 72 ಬಾರಿ ನಾವು ಮಾಡ್ತೀವಿ. ಓಕೆ ಮಕ್ಕಳೇ, ನೋಡಿ, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ SGM ಮತ್ತು Drona coaching classes Rampura ಇಲ್ಲಿ ಬೇಸಿಗೆ ತರಬೇತಿ ಶಿಬಿರ 2025 ಪ್ರಾರಂಭವಾಗಿದ್ದು, ಈಗಾಗಲೇ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ. ಆಸಕ್ತರು ಈ ಒಂದು ಅಡ್ಮಿಷನನ್ನು ನೀವು ಮಾಡಿಸ್ಬೋದು. ಹಾಗಾದರೆ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಯವರೆಗೆ ಈ ಒಂದು ಬೇಸಿಗೆ ಶಿಬಿರವನ್ನು ಒಳಗೊಂಡಿರುತ್ತದೆ? 4ರಿಂದ 10ನೇ ತರಗತಿಯ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಮಾಡಲಾಗುತ್ತದೆ. 4 ಮತ್ತು 5ನೇ ತರಗತಿಯ ಮಕ್ಕಳಿಗೆ ನವೋದಯಕ್ಕೆ ಸಂಬಂಧಪಟ್ಟಂತೆ ಫೌಂಡೇಶನ್ ಕ್ಲಾಸ್ಗಳು, ನವೋದಯ, ಸೈನಿಕೆ, RMS, Kittur, Morarji, ಆದರ್ಶ, ಆಳಿಕೆ ಪರೀಕ್ಷೆಗಳ ತರಬೇತಿಯನ್ನು ನಾವು ನೀಡಲಾಗುತ್ತದೆ. ಪೂರ್ವಾರ್ಜಿತವಾಗಿ ಇರುವಂಥ ಒಂದು ಫೌಂಡೇಶನ್ ಕ್ಲಾಸಸ್ಗಳನ್ನು ನಾವು ಮಾಡಲಾಗುತ್ತದೆ. ಅದೇ ರೀತಿಯಲ್ಲಿ 6 ಮತ್ತು 7ನೇ ತರಗತಿಯ ಮಕ್ಕಳಿಗೆ Kannada, maths, spoken English, GK foundation ಕ್ಲಾಸಸ್ಗಳನ್ನು ನಡೆಸಲಾಗುತ್ತಿದ್ದು, ಅದೇ ರೀತಿಯಲ್ಲಿ 8, 9, 10ನೇ ತರಗತಿಯ ಮಕ್ಕಳಿಗೆ maths, English, science, spoken English ತರಗತಿಗಳು ನಡೆಯಲಿದ್ದು, ಈ ಒಂದು ತರಬೇತಿಯು, ಈ ತರಬೇತಿ ಕೇಂದ್ರವು ಎಲ್ಲಿದೆ ಅಂದರೆ ರಾಂಪುರ್, ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರ್ ಗ್ರಾಮದಲ್ಲಿ. ಹೌದಾ? SGM college, ಹೌದಾ? SGM college ಅಥವಾ Drona classes ಅಂತ, ಕೋಚಿಂಗ್ ಕ್ಲಾಸಸ್ ಅಂತ ಕೇಳಿದರೆ ನಿಮ್ಗೆ ಯಾರಾದರೂ ಹೇಳ್ತಾರೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರುವಂಥ ಒಂದು ಮೊಬೈಲ್ ನಂಬರ್ಗೆ ನೀವು ಫೋನ್ ಮಾಡಿ ಸಂಪರ್ಕಿಸ್ಬೋದು. ಓಕೆ, ನೆಕ್ಸ್ಟ್ ಪ್ರಶ್ನೆ.
69ನೇ ಪ್ರಶ್ನೆ, ಘನ ಇಂಧನಕ್ಕೆ ಉದಾಹರಣೆ. ಘನ ಇಂಧನಕ್ಕೆ ಉದಾಹರಣೆ ಕಲ್ಲಿದ್ದಲು ಸರಿಯಾದಂಥ ಒಂದು ಉತ್ತರ. ಹಾಗಾದರೆ ಈ ಸೀಮೆ ಎಣ್ಣೆ ದ್ರವ ಇಂಧನ, ಡೀಸೆಲ್ ದ್ರವ ಇಂಧನ, ಪೆಟ್ರೋಲ್ ದ್ರವ ಇಂಧನ. ದ್ರವ ಅಂದ್ರೇನು, ಘನ ಅಂದ್ರೇನು, ಹೌದಾ? ಅನಿಲ ಅಂದರೆ ಏನು? ಗಟ್ಟಿಯಾಗಿರುವಂಥ ವಸ್ತುಗಳು ಅಂದರೆ ಕಣಗಳು ಒತ್ತೊತ್ತಾಗಿ ಜೋಡಿಸಲ್ಪಟ್ಟಿರುವಂಥ ವಸ್ತುಗಳನ್ನು ಘನ ವಸ್ತುಗಳಂತೀವಿ. ಸ್ವಲ್ಪ ವಿರಳವಾಗಿ ಕಣಗಳು ಸ್ವಲ್ಪ ವಿರಳವಾಗಿ ಜೋಡಿಸಲ್ಪಟ್ಟಿದ್ರೆ ಅದಕ್ಕೆ ದ್ರವ ಅಂತ ಕರಿತೀವಿ. ಹೆಚ್ಚು ವಿರಳವಾಗಿ ಜೋಡಣೆಯಾಗಿದ್ದರೆ ಅದನ್ನು ಅನಿಲ ಎಂದು ಕರಿತೇವೆ. ಓಕೆ ಮಕ್ಕಳೇ, 70ನೇ ಪ್ರಶ್ನೆಯನ್ನು ನೋಡಿದಾಗ ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದು? ಮಿಶ್ರಾಹಾರಿ ಇದರ ಅರ್ಥವನ್ನು ತಿಳ್ಕೊಳ್ರಿ ಮೊದಲು. ಮಿಶ್ರಾಹಾರಿ ಅಂತಂದರೆ ಸಸ್ಯ ಮತ್ತು ಮಾಂಸವನ್ನು ಎರಡನ್ನೂ ತಿನ್ನುವಂತಹ ಪ್ರಾಣಿಗಳಿಗೆ ಮಿಶ್ರಾಹಾರಿ ಪ್ರಾಣಿಗಳು ಎಂದು ಕರೀತೇವೆ. ಸಸ್ಯವನ್ನು ಮಾತ್ರ ತಿನ್ನುವಂಥವು ಸಸ್ಯಾಹಾರಿಗಳು, ಮಾಂಸವನ್ನು ಮಾತ್ರ ತಿನ್ನುವಂಥವು ಮಾಂಸಾಹಾರಿಗಳು, ಸಸ್ಯ ಮತ್ತು ಮಾಂಸವನ್ನು ಎರಡೂ ತಿನ್ನುವಂಥವು ಮಿಶ್ರಾಹಾರಿಗಳು. ಹಾಗಾದರೆ ಆನೆ ಸಸ್ಯವನ್ನು ಮಾತ್ರ ತಿನ್ನುತ್ತೆ, ಸಿಂಹ ಮಾಂಸವನ್ನು ಮಾತ್ರ ತಿನ್ನುತ್ತೆ, ಜಿಂಕೆ ಸಸ್ಯವನ್ನು ಮಾತ್ರ ತಿನ್ನುತ್ತೆ. ಹಾಗಾದರೆ ನಮಗೆ ಉಳಿದಿರುವಂಥ ಆಪ್ಷನ್ ಸಿ ಮನುಷ್ಯ ಈತ ಮಿಶ್ರಾಹಾರಿ ಪ್ರಾಣಿಯಾಗಿದ್ದಾನೆ. ನೆಕ್ಸ್ಟ್ ಪ್ರಶ್ನೆ 71ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಜಲ ಮಾಲಿನ್ಯಕ್ಕೆ ಕಾರಣವಲ್ಲ? ನೋಡಿ ಮಕ್ಕಳೇ, ಇದು ಇಂಪಾರ್ಟೆಂಟ್. ಕಾರಣ ಅಂದ್ಬಿಟ್ರೆ ನಾವು ಫಸ್ಟ್ ಆಪ್ಷನ್ ನೋಡಿ ಹಾಕಿಬಿಡ್ತೀವಿ. ಕಾರಣವಲ್ಲ ಎಂಬುದು ಇಲ್ಲಿಯ ಪ್ರಶ್ನೆ. ಓಕೆ, ಕ್ರಿಮಿನಾಶಕಗಳನ್ನು ನದಿಗಳಿಗೆ ಬಿಡುವುದರಿಂದ, ನದಿಗಳಿಗೆ ಸೇರಿಸುವುದರಿಂದ ವಾಯು ಮಾಲಿನ್ಯ ಉಂಟಾಗುತ್ತೆ. ನದಿ ಅಂದರೆ ನೀರು, ಜಲ. ಉಳಿಕೆಯ ಪದಾರ್ಥಗಳನ್ನು ಕೆರೆಗಳಿಗೆ ಬಿಡುವುದರಿಂದಲೂ ಜಲಮಾಲಿನ್ಯ ಉಂಟಾಗುತ್ತೆ. ವಿಷ ಅನಿಲಗಳನ್ನು ಗಾಳಿಗೆ ಬಿಡುವುದರಿಂದ ವಾಯು ಮಾಲಿನ್ಯ ಉಂಟಾಗುತ್ತೆ. ಅಲ್ಲಿ ಕೇಳಿದಂಥ ಪ್ರಶ್ನೆ ಜಲಮಾಲಿನ್ಯವಾಗಲ್ಲ. ಹಾಗಾದರೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ. ಇನ್ನು ರಾಸಾಯನಿಕಗಳನ್ನು ನೀರಿಗೆ ಬಿಡುವುದರಿಂದಲೂ ಸಹ ನಾವು ಜಲಮಾಲಿನ್ಯವನ್ನು ಕಾಣ್ತೀವಿ. ಓಕೆ, ನೆಕ್ಸ್ಟ್ 72ನೇ ಪ್ರಶ್ನೆ, ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ. ಓಕೆ ಮಕ್ಕಳೇ, ನೀರು ನೋಡಿ, ಭೂಮಿಯನ್ನು ತಗೊಂಡಾಗ ಭೂಮಿಯಲ್ಲಿ 71% ಭೂಮಿ ಇದ್ದು 29% ಮಾತ್ರ ನಾವು ಭೂಮಿಯನ್ನು, 71% ನೀರು, 29% ನಾವು ಭೂಭಾಗವನ್ನು ಕಾಣ್ತೀವಿ. ಹಾಗಾದರೆ ಸರಿಯಾದಂಥ ಉತ್ತರ 71%. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ 73ನೇ ಪ್ರಶ್ನೆ, LPG ಇದರ ವಿಸ್ತೃತ ರೂಪ. L liquid petroleum gas. ಸರಿಯಾದಂಥ ಉತ್ತರ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್. ಇಲ್ಲಿ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇದು ರಾಂಗ್, ಅರ್ಥ ಆಯ್ತಾ? ಲಿಕ್ವಿಡ್ ಪ್ಯಾರಾಫಿನ್ ಗ್ಯಾಸ್ ಇದು ತಪ್ಪು. ಲಿಕ್ವಿಡ್ ಪ್ಯಾರಾಫಿನ್ ಗ್ಯಾಸ್ ಇದು ತಪ್ಪು. ಸರಿಯಾದಂಥ ಉತ್ತರ ಬಹಳಷ್ಟು ಮಕ್ಕಳು ಏನು ಮಾಡಿದ್ದಾರೆ? ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇದು ತಪ್ಪು. ಲಿಕ್ವಿಡೆಡ್ ಅಂದರೆ ದ್ರವೀಕರಿಸಿದ ನೈಸರ್ಗಿಕ ಅನಿಲ ಅಂತ ಕರಿತೀವಿ. ಓಕೆ ಮಕ್ಕಳೇ, ನೆಕ್ಸ್ಟ್ 74ನೇ ಪ್ರಶ್ನೆ ನೋಡಿದಾಗ ಈ ಒಗಟನ್ನು ಬಿಡಿಸಿರಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲ. ನೋಡಿ, ಶಕ್ತಿಯ ಮೂಲ ನಾನಾಗಿರುವೆ. ಆಲ್ರೆಡಿ ನಮಗೆ ಗೊತ್ತಾಯ್ತು ಶಕ್ತಿಯ ಮೂಲ ಯಾವುದು. ಓಕೆ, ಸೂರ್ಯ ಸರಿಯಾದಂಥ ಉತ್ತರ. ಕತ್ತಲನ್ನು ಕಳೆಯುವವರು ಯಾರು? ಸೂರ್ಯ. ಬೆಳಕನ್ನು ನೀಡುವವರು ಯಾರು? ಸೂರ್ಯ. ನಮ್ಮ ಶಕ್ತಿಯ ಮೂಲ ಯಾರಾಗಿದ್ದಾರೆ ಅಂತ ಕೇಳಿದಾಗ ಸೂರ್ಯ ಒಂದು ಸರಿಯಾದಂಥ ಒಂದು ಉತ್ತರ. ನೆಕ್ಸ್ಟ್ ಪ್ರಶ್ನೆ. ನೆಕ್ಸ್ಟ್, ರಾಜ್ಯ ಮಟ್ಟದ talent award, Drona talent award 2025. ಈ ಒಂದು ಟ್ಯಾಲೆಂಟ್ ಅವಾರ್ಡನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ನಾವು 23/3/2025 ರವಿವಾರ ಸಮಯ ಬೆಳಗ್ಗೆ 11 ಗಂಟೆಗೆ ನಡೆಸುತ್ತಿದ್ದು, ಈ ಒಂದು Drona coaching classes ಅತ್ಯಂತ ಟ್ಯಾಲೆಂಟ್ಗಳನ್ನು, ಅಂದರೆ ನಿಮ್ಮ ಮಕ್ಕಳಲ್ಲಿರುವಂಥ ಟ್ಯಾಲೆಂಟನ್ನು ಹೊರತೆಗೆಯುವಂತಹ ರಾಜ್ಯ ಮಟ್ಟದ ಅತಿ ದೊಡ್ಡ ಒಂದು ಪರೀಕ್ಷೆ ಅಂತ ಕೇಳಿದಾಗ ಈ ಒಂದು Drona ಟ್ಯಾಲೆಂಟ್ ಅವಾರ್ಡ್ ಅಂತ ಹೇಳ್ಬೋದು ನಾವು. ಈ ಒಟ್ಟು ಬಹುಮಾನಗಳ ಮೊತ್ತ ಎಷ್ಟಿದೆ? 2 ಲಕ್ಷ ರೂಪಾಯಿಗಳು. 2 ಲಕ್ಷ ರೂಪಾಯಿಗಳು ನಿಮ್ಮದಾಗಿಸಬೇಕು ಅಂತಂದರೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ, ಚತುರ್ಥಿ ಮತ್ತು ಪಂಚಮಿ ಅಂದರೆ 5 ಬಹುಮಾನಗಳನ್ನು ನಾವು ನೀಡಲಾಗುತ್ತದೆ. ಮೊದಲನೇ ಬಹುಮಾನ, ಪ್ರಥಮ ಬಹುಮಾನ ಪಡೆದವರಿಗೆ 60,000 ರೂಪಾಯಿಗಳು. ಪ್ರತಿಯೊಬ್ಬರು ಪಾಲಕರು ಗಮನಿಸ್ರಿ, ಈ ಒಂದು ಟ್ಯಾಲೆಂಟ್, ನಿಮ್ಮ ಮಕ್ಕಳಲ್ಲಿರುವಂಥ ಒಂದು ಟ್ಯಾಲೆಂಟನ್ನು ಹೊರತೆಗೆಯಲು ನಿಮಗೆ ಗೊತ್ತಿರೋದಿಲ್ಲ ನಿಮ್ಮ ಮಕ್ಕಳಲ್ಲಿ ಎಷ್ಟು ಟ್ಯಾಲೆಂಟ್ ಇದೆ ಅಂತೇಳಿ. ಈ ಪರೀಕ್ಷೆಗೆ ನೀವು ಅಟೆಂಡ್ ಆಗೋದ್ರಿಂದ ನಿಮ್ಮ ಮಕ್ಕಳಲ್ಲಿರುವಂಥ ಒಂದು ಟ್ಯಾಲೆಂಟನ್ನು ನೀವು ನೋಡ್ಬೋದು. ಅದೇ ಜೊತೆಗೆ ಈ 60,000 ರೂಪಾಯಿಗಳನ್ನು ನಿಮ್ಮದಾಗಿಸ್ಕೊಳ್ಬೋದು. ಎರಡನೇ ಬಹುಮಾನ 50,000, ಮೂರನೇ ಬಹುಮಾನ 40,000, ನಾಲ್ಕನೇ ಬಹುಮಾನ 30,000, ಅದೇ ರೀತಿಯಲ್ಲಿ ಐದನೇ ಬಹುಮಾನ 20,000 ರೂಪಾಯಿಗಳು ನಿಮ್ಮದಾಗಿಸಿಕೊಳ್ಳಲು ನೀವು ನಿಮ್ಮ ಮಕ್ಕಳ ಹೆಸರುಗಳನ್ನು ಈ ಒಂದು ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಗೆ ನೋಂದಾಯಿಸಿಕೊಳ್ಳಬೇಕು.
ಹಾಗಾದರೆ ಹೆಸರನ್ನು ನೋಂದಾಯಿಸಿಕೊಳ್ಳುವಂಥ ಒಂದು ವಿಧಾನ, ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಲು ವಿದ್ಯಾರ್ಥಿಯ ಹೆಸರು, ತಂದೆಯ ಹೆಸರು, ತರಗತಿ, ಶಾಲೆಯ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಟೈಪ್ ಮಾಡಿ ಇಲ್ಲಿ ಕಾಣುವಂತಹ 9741312170 ಈ ಒಂದು ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಗೊತ್ತಾಯ್ತಾ ಮಕ್ಕಳೇ? ಅದೇ ರೀತಿಯಲ್ಲಿ ಈ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆ ನಡೆಯುವಂಥ ಒಂದು ಸ್ಥಳ ಯಾವುದು ಅಂತ ಕೇಳಿದಾಗ Drona coaching classes, Rampur, SJM PU college, Rampur, Molakalmuru taluk, Chitradurga ಜಿಲ್ಲೆ. ಓಕೆ, ಈ ಒಂದು ಟ್ಯಾಲೆಂಟ್ ಅವಾರ್ಡ್ಗೆ ತಾವೆಲ್ಲರೂ ಭಾಗವಹಿಸ್ತೀರಿ ಎಂಬುದು ನಮ್ಮ ಆಶಯ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡಿದಾಗ 75ನೇ ಪ್ರಶ್ನೆ, ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಯಾವುದು? ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ kg per cubic metre. kg per cubic metre ಇದು ಸಾಂದ್ರತೆಯನ್ನು ಅಳೆಯುವಂಥ ಮಾನ. ನೆಕ್ಸ್ಟ್ 76ನೇ ಪ್ರಶ್ನೆ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ನೋಡಿ, ಆಕರ್ಷಣೀಯವಾದ ಆಹಾರ ಪೊಟ್ಟಣ ಕಲರ್ಫುಲ್ ಆಗಿ ಮಾಡಿರುವಂಥದ್ದನ್ನು ನೋಡ್ಬೇಕಾ? ನೋ. ಆಹಾರದ ರುಚಿ, ಟೇಸ್ಟಿ? ನೋ. ತಯಾರಾದ ಮತ್ತು ಮುಗಿಯುವ ದಿನಾಂಕವನ್ನು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ನೋಡಬೇಕು. ಎಕ್ಸ್ಪೈರಿ ಡೇಟ್ ನೋಡಬೇಕಿಲ್ಲಿ, ಅದು ಯಾವಾಗ ಪ್ರಾರಂಭವಾಗಿದೆ, ಯಾವಾಗ ಮುಗಿಯುತ್ತೆ ಅಂತ ನೋಡಬೇಕು. ಒಂದು ವೇಳೆ ಎಕ್ಸ್ಪೈರ್ ಆಗಿದ್ದರೆ ತಿಂದರೆ ಏನಾಗುತ್ತೆ? ನಾವು ರೋಗಗಳಿಗೆ ತುತ್ತಾಗ್ತೀವಿ. ಆದ್ದರಿಂದ ವೆರಿ ವೆರಿ ಇಂಪಾರ್ಟೆಂಟ್, ತಯಾರಾದ ಮತ್ತು ಮುಗಿಯುವ ದಿನಾಂಕವನ್ನು ನಾವು ನೋಡಬೇಕು. ಸಿದ್ಧಪಡಿಸಿದ ಆಹಾರದ ಜಾಹೀರಾತುಗಳನ್ನು ನೋಡಬೇಕು, ಅಡ್ವರ್ಟೈಸ್ಮೆಂಟ್ ಮಾಡಬೇಕಾ? ಇಲ್ಲ. ಸರಿಯಾದಂಥ ಉತ್ತರ ಆ ತಯಾರಾದ ಆಹಾರ ಮತ್ತು ಮುಗಿಯುವ ದಿನಾಂಕವನ್ನು ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್ 77ನೇ ಪ್ರಶ್ನೆ, ಸೊಳ್ಳೆಗಳಿಂದ ಬರುವ ರೋಗ ಯಾವುದು? ಸೊಳ್ಳೆಗಳಿಂದ ಬರುವ ರೋಗ ಮಲೇರಿಯಾ. ಈ ಮಲೇರಿಯಾ ರೋಗವು ಅನಾಫಿಲಿಸ್ ಎಂಬ ಒಂದು ಹೆಣ್ಣು ಸೊಳ್ಳೆಯಿಂದ ನಮಗೆ ಹರಡುತ್ತಿದ್ದು, ಅನಾಫಿಲಿಸಿನ ಹೆಣ್ಣು ಸೊಳ್ಳೆಯಲ್ಲಿರುವಂಥ ಪ್ಲಾಸ್ಮೋಡಿಯಂ ಎಂಬ ಒಂದು ರೋಗಾಣು ನಮ್ಮ ದೇಹದಲ್ಲಿ ಸೇರಿದಾಗ ಈ ಒಂದು ಮಲೇರಿಯಾ ರೋಗವು ನಮಗೆ ಬರುತ್ತೆ. ಓಕೆ ಮಕ್ಕಳೇ, ನೆಕ್ಸ್ಟ್ ಪ್ರಶ್ನೆ ನೋಡಿ. ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು? ನೋಡಿ, ಧಾತು ಎಂಬುದು ಒಂದು ಮೂಲ ವಸ್ತು. ಇವುಗಳನ್ನು ಎಷ್ಟೇ ಬೇರ್ಪಡಿಸಿದರೂ ಅದನ್ನು ನಾವು ವಿಭಜಿಸಲು ಸಾಧ್ಯವಿಲ್ಲ, ತನ್ನ ಮೂಲ ಸ್ಥಾನದಲ್ಲಿ ಉಳಿದುಕೊಂಡಿರುತ್ತದೆ. ಈ ಮಿಶ್ರಣ ಅಂದರೆ ಈ ಅಕ್ಕಿ ಕಾಳುಗಳನ್ನು ನೋಡಿರ್ಬೋದು. ಅಕ್ಕಿಯಲ್ಲಿರುವಂಥ ಕಲ್ಲು ಧೂಳುಗಳನ್ನು ನಾವು ಬೇರ್ಪಡಿಸ್ತೀವಲ್ಲ, ಸುಲಭವಾಗಿ ಬೇರ್ಪಡಿಸ್ತೀವಿ, ಅದಕ್ಕೆ ಮಿಶ್ರಣ ಅಂತ ಕರಿತೀವಿ. ಅಣುವಿನ ಅತಿ ಚಿಕ್ಕ ಘಟಕವನ್ನು ಪರಮಾಣು ಅಂತ ಕರಿತೀವಿ.
ಹೌದಾ? ಸಂಯುಕ್ತ ಅಂದರೆ ಇದನ್ನು ಸುಲಭವಾಗಿ ಬೇರ್ಪಡಿಸಲು ಸಾಧ್ಯವಿಲ್ಲ. ಹಾಗಾದರೆ ಸುಲಭವಾಗಿ ಬೇರ್ಪಡಿಸುವಂತಹ ಒಂದು ವಿಧಾನ ಯಾವುದು, ವಸ್ತು ಯಾವುದು ಅಂದರೆ ಮಿಶ್ರಣ. ಓಕೆ, 79ನೇ ಪ್ರಶ್ನೆ, ಕೃತಕ ಧಾತುವಿಗೆ ಉದಾಹರಣೆ. ಕೃತಕ ಧಾತುವಿಗೆ ಉದಾಹರಣೆ ಪ್ಲುಟೋನಿಯಂ. ಓಕೆ, ಪ್ಲುಟೋನಿಯಂ ಎಂಬುದು ಒಂದು ಕೃತಕ ಧಾತುವಿಗೆ ಉದಾಹರಣೆ. ಆಕ್ಸಿಜನ್ ಆಗಿರ್ಬೋದು, ಹೈಡ್ರೋಜನ್ ಆಗಿರ್ಬೋದು, ಚಿನ್ನ ಆಗಿರ್ಬೋದು, ಇವು ನೈಸರ್ಗಿಕ ಧಾತುಗಳು. ಇವು ನೈಸರ್ಗಿಕವಾಗಿ ಸಿಗುವಂಥ, ನಿಸರ್ಗದತ್ತವಾಗಿ ಸಿಗುವಂಥ ಒಂದು ಧಾತುಗಳು. ಆದರೆ ಪ್ಲುಟೋನಿಯಂ ಎಂಬುದು ಒಂದು ಕೃತಕ ಧಾತುವಾಗಿರುತ್ತದೆ. ಅರ್ಥ ಆಯ್ತಾ? ನೆಕ್ಸ್ಟ್ 80ನೇ ಪ್ರಶ್ನೆ, ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಕ್ಕೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಓಕೆ, ಹ್ಯಾಲಿ ಧೂಮಕೇತು 76 ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಈ ಹಿಂದೆ ಯಾವಾಗ ಕಾಣಿಸಿಕೊಂಡಿತ್ತು? 1986ರಲ್ಲಿ ಕಾಣಿಸಿಕೊಂಡಿತ್ತು. ಮುಂದೆ ಯಾವಾಗ ಕಾಣಿಸಿಕೊಳ್ಳುತ್ತದೆ? 2062ರಲ್ಲಿ ಈ ಒಂದು ಹ್ಯಾಲಿ ಧೂಮಕೇತು ಕಾಣಿಸಿಕೊಳ್ಳುತ್ತದೆ. ಓಕೆ ಮಕ್ಕಳೇ, ಅರ್ಥ ಆಯ್ತಲ್ಲ? ನೆಕ್ಸ್ಟು ಈ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ವಿಷಯಗಳನ್ನು ವಿವರವಾಗಿ ತಿಳ್ಕೊಂಡಿದ್ದೀರಿ ಅಂತ ನಂಬ್ತಾ, Drona coaching classes Rampura ಈ ಒಂದು ಕೋಚಿಂಗ್ ಕ್ಲಾಸಸ್ಸಲ್ಲಿ 2024-25ನೇ ಸಾಲಿನಲ್ಲಿ ಸೈನಿಕ ಪರೀಕ್ಷೆಯನ್ನು ಬರೆದಿರುವಂಥ ಮಕ್ಕಳು ಫಲಿತಾಂಶವು 65 ವಿದ್ಯಾರ್ಥಿಗಳು, ಕಿತ್ತೂರು 12 ವಿದ್ಯಾರ್ಥಿಗಳು, ನವೋದಯ 42 ವಿದ್ಯಾರ್ಥಿಗಳು, ಮೊರಾರ್ಜಿ 93 ವಿದ್ಯಾರ್ಥಿಗಳು, ಹೌದಾ, RMSA 72 ವಿದ್ಯಾರ್ಥಿಗಳು. ಒಟ್ಟಾರೆ ಹೇಳುವುದಾದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡುವಂಥ ಹೆಮ್ಮೆಯ ಸಂಸ್ಥೆ ಈ Drona coaching classes ಸಂಸ್ಥೆ. ಈ ಒಂದು ಕೋಚಿಂಗ್ ಕ್ಲಾಸಸ್ಸಿನಲ್ಲಿ ತರಬೇತಿಯನ್ನು ಪಡೆದಿರುವಂಥ ಮಕ್ಕಳು ಯಶಸ್ಸನ್ನು ಕಾಣ್ತಾರೆ ಎಂಬ ಒಂದು ನಂಬಿಕೆ ಎಲ್ಲ ಪಾಲಕರಲ್ಲಿ, ನಮ್ಮ ಒಂದು ಪಾಲಕರಲ್ಲಿಯೂ ಇದೆ. ಈ ಒಂದು ಪಾಲಕರ ಒಂದು ಆಶಯದಂತೆ ತಾವು ಸಹ ಈ ಒಂದು Drona coaching classes ನಲ್ಲಿ ಅಡ್ಮಿಷನ್ ಮಾಡಿಸ್ತೀರಿ ಅಂತೇಳಿ ನಂಬ್ತೀವಿ. ಇಲ್ಲಿ ಈ ದೀಕ್ಷಿತಾ ಕಲೇಶ್ ಎಂಬ ಹುಡುಗಿ ಜಿಲ್ಲೆಗೆ, ಅಂದರೆ ಚಿತ್ರದುರ್ಗ ಜಿಲ್ಲೆಗೆ ಪ್ರಥಮ ರ್ಯಾಂಕ್, ಫಸ್ಟ್ ರ್ಯಾಂಕಲ್ಲಿ ಪಾಸಾಗಿದ್ದು, ಈ ಒಂದು ಚಂದನ ವಾಗೇಶ್ ಎಂಬ ಒಬ್ಬ ವಿದ್ಯಾರ್ಥಿ ಚಿತ್ರದುರ್ಗ ಜಿಲ್ಲೆಗೆ ಮೂರನೇ ರ್ಯಾಂಕಿನಲ್ಲಿ ಪಾಸಾಗಿರುವುದು ನಮ್ಮ ಒಂದು ಸಂಸ್ಥೆಯ ಒಂದು ಹೆಮ್ಮೆಯ ವಿಷಯವಾಗಿದೆ. ಈ ಒಂದು ಸದುಪಯೋಗವನ್ನು ತಾವೆಲ್ಲರೂ ಪಡ್ಕೊಳ್ತೀರಿ ಅಂತ ನಂಬ್ತಾ ಈ ಒಂದು ವಿಡಿಯೋನ ವೀಕ್ಷಿಸಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.